ಮೇಲೆ ಆಚೆ ಇರ್ಬೇಕು ಅಂತ ಯಾವ ದೇವ್ರು ಹೇಳಿದಾನೆ? ಆಚೆ ಇರ್ಬೇಕು ಅಂತ ಯಾರು ಹೇಳಿದ್ದಾರೆ? ಯಾರು ಇಲ್ಲ ತಾನೇ? ಈ ಮಗುನ ನನ್ನ ಈ ಆಚೆಗೆ ಬಿಟ್ಟೋಗಿದಾನಲ್ಲ, ಯಾರು ನೋಡ್ಕೊಂತಾರೆ? ಕತ್ಲೆ ಬೇರೆ ಆಗ್ತಿದೆ, ಯಾರೂ ಜೊತೆಗಿಲ್ವಲ್ಲಪ್ಪ ನನ್ ಜೊತೆಗೆ. ಮಗು ಬೇರೆ ಇದೆ, ಚೇಳ್ ಬೇರೆ ಬರ್ತಿದೆ. ನಾನು ಏನ್ ಮಾಡ್ಲಿ? ಈ ಕತ್ಲೆಲಿ ನಾನು ಒಬ್ಳೆ ಹೇಗಿರ್ಲಿ? ನನ್ ಹೊಟ್ಟೆ ಬೇರೆ ನೋವ್ತಿದೆ, ನನ್ಗೆ ಯಾರೂ ಇಲ್ವೇನಪ್ಪ? ಅಯ್ಯೋ, ಮಗು ಬೇರೆ ಅಳ್ತಿದೆ. ಅಮ್ಮ, ಅಮ್ಮ, ಹೊಟ್ಟೆ ನೋವು, ಹೊಟ್ಟೆ ನೋವು. ಅಯ್ಯೋ, ಯಾರು ಕೇಳೋರೇ ಇಲ್ವಾ ನನ್ನ ನೋವನ್ನ? ಅಯ್ಯೋ, ಹೆಣ್ಣು ಹೆಣ್ಣು ದೇವ್ರ ಸ್ವರೂಪ ಅಂತಾರೆ. ಒಂದು ಮಗುವಿಗೆ ಜನ್ಮ ಕೊಟ್ರೆ ಇದೇನಾ ಸ್ಥಾನ ಕೊಟ್ಟಿರೋದು ದೇವರು? ಯಾವ ದೇವ್ರ ತಾನೇ ಆಚೆಗಿಡೋ ಕೇಳಿದ್ದಾರೆ. ಅಯ್ಯೋ ಅಮ್ಮ, ಅಯ್ಯೋ ಅಯ್ಯೋ ಅಮ್ಮ, ಯಾರ್ದಿದು ಮಗು? ಅಯ್ಯೋ, ಯಾವ್ದಿದು ಮಗು? ನಾನು ಯಾಕೆ ಇಲ್ಲಿದ್ದೀನಿ? ಯಾವ್ದಿದು? ಯಾವ್ದಿದು ಮಗು? ಏ, ಯಾವ್ದಿದು ಮಗು? ನಂದಲ್ಲ, ನಾನು ಯಾಕೆ ಇಲ್ಲಿದ್ದೀನಿ? ಯಾವ್ದಿದು? ನಾನು ಯಾಕೆ ಇಲ್ಲಿದ್ದೀನಿ? ಅಯ್ಯೋ, ಇದ್ಯಾಕಿದು? ಇದ್ಯಾಕೆ ಹಿಂಗಾಗ್ತಿದೆ? ಅಯ್ಯೋ, ಏ ನಂದಲ್ಲ ಇದು ಮಗು. ಏ ನಂದಲ್ಲ, ನಂದಲ್ಲ, ನಾನು ಯಾಕೆ ಇಲ್ಲಿದ್ದೀನಿ?